ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೋಯ್ ಲೋಕಾ ಚಾನೆಲ್ ಸ್ಯಾಂಡಲ್ ಸ್ಯಾಂಡಲ್ವುಡ್ ನ ಎಲ್ಲ ಅಫಿಷಿಯಲ್ ಮಾಹಿತಿಗಾಗಿ ಮತ್ತು ನೋಟಿಫಿಕೇಶನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಮತ್ತು ಎಲ್ಲ ನೋಟಿಫಿಕೇಶನ್ಗಳನ್ನು ಪಡೆಯಲಿ ಸುದೀಪ್ ಅವರು ಬಿಗ್ ಬಾಸ್ ನ ವೇದಿಕೆಯಲ್ಲಿ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ ಈ ಸಂದೇಶ ನೇರವಾಗಿ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಗಳಿಗೆ ತಟ್ಟಿದೆ ಎಸ್ ಏನದು ಅಂತೀರಾ ಇಲ್ಲಿದೆ ಉತ್ತರ ಈಗ ಕರ್ನಾಟಕದಲ್ಲಿ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಹುದೊಡ್ಡ ಚರ್ಚೆ ವಿಚಾರ ಎಂದರೆ ಕನ್ನಡದ ನಂಬರ್ ಒನ್ ಹೀರೋ ಯಾರು ಎಂದ ತಾರಕ್ ಸಿನಿಮಾ ಹಿಟ್ ಆದ್ಮೇಲೆ ಇದು ಹೆಚ್ಚಾಗಿದೆ ಎಲ್ಲಾ ಅಭಿಮಾನಿಗಳು ತಮ್ಮ ನಟರನ್ನು ಸಮರ್ಥಿಸಿಕೊಳ್ಳುತ್ತಿದ್ದಾರೆ ಇದೆಲ್ಲದಕ್ಕೆ ಸುದೀಪ್ ನೇರವಾಗಿ ಬಿಗ್ ಬಾಸ್ ವೇದಿಕೆಯಿಂದ ಉತ್ತರ ಕೊಟ್ಟಿದ್ದಾರೆ ಎಸ್ ಅವರು ತಮ್ಮನ್ನು ನಂಬರ್ ಟೂ ನಟ ಎಂದು ಹೇಳಿಕೊಂಡಿದ್ದಾರೆ ಎನ್ನಲಾಗಿದೆ ಮೊದಲ ಸ್ಪರ್ಧಿ ಮನೆಯೊಳಗೆ ಹೋಗುತ್ತಿದ್ದ ಹಾಗೆ ಮಾತನಾಡಿದ ಕಿಚ್ಚಾ ಸುದೀಪ್ ರವರು ನನಗೆ ನಂಬರ್ ಒನ್ ಸ್ಥಾನ ಬೇಡ ನಂಬರ್ ಟೂ ಆದರೆ ಒಂದು ಆಗಬೇಕು ಎಂದು ಹಠ ಇರುತ್ತೆ ಎಂದಿದ್ದಾರೆ ಹಾಗಾದರೆ ಸುದೀಪ್ ಪ್ರಕಾರ ನಂಬರ್ ಒನ್ ಹೀರೋ ಯಾರು ಅದನ್ನು ಬಹಿರಂಗವಾಗಿ ಹೇಳದೆ ದರ್ಶನ್ ನಂಬರ್ ಒನ್ ನಟ ಎಂದು ಸೂಕ್ಷ್ಮವಾಗಿ ಹೇಳಿದ್ದಾರೆ ಕಿಚ್ಚ ಸುದೀಪ್ ಅವರು ಏನೇ ಆಗಲಿ ಕಿಚ್ಚಾ ಸುದೀಪ್ ರವರು ತಮ್ಮನ್ನು ನಂಬರ್ ಟು ಎಂದು ಹೇಳಿಕೊಂಡು ಹೃದಯ ವೈಶಾಲ್ಯತೆ ಮೆರೆದಿದ್ದಾರೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ ತಿಳಿಸು ಮತ್ತಷ್ಟು ಅಪ್ಡೇಟ್ಸ್ಗಾಗಿ